Chickaballapura ಜಿಲ್ಲಾ ಆಡಳಿತ ಭವನದ ಸರ್ ಎಂ ವಿಶ್ವೇಶ್ವರಯ್ಯ ಸಭಾಂಗಣದಲ್ಲಿ ಶುಕ್ರವಾರ ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆಯನ್ನ ನಡೆಸಲಾಯಿತು. ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಸೂರಜ್ ಎಂಎನ್ ಹೆಗಡೆರವರು ಮಾತನಾಡುತ್ತಾ, ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಕುರಿತು ಸಭೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಉಪಾಧ್ಯಕ್ಷರು, ಸದಸ್ಯರುಗಳಿಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾಹಿತಿ ತಿಳಿಸಿಕೊಟ್ಟರು. ಸಭೆಯಲ್ಲಿ ಅವರು ಮಾತನಾಡುತ್ತಾ, ಕರ್ನಾಟಕ ರಾಜ್ಯದ ಗ್ಯಾರಂಟಿ ಯೋಜನೆಗಳು ಕಟ್ಟಕಡೆಯ ವ್ಯಕ್ತಿಗೂ ಸೇರುವಂತೆ ಆಗಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಯೋಜನೆಗಳ ಬಗ್ಗೆ ಮತ್ತಷ್ಟು ಪ್ರಚಾರ ನೀಡಿ 100ಕ್ಕೆ 100 ಗುರಿ ಮುಟ್ಟುವ ಕೆಲಸ ಮಾಡಬೇಕು ಎಂದರು.
ಸರ್ಕಾರ ಕೊಟ್ಟಿರೋ ಗ್ಯಾರಂಟಿಗಳಿಂದ ನಡೆದಿದೆ. ಮತ್ತು ಈ ಗ್ಯಾರಂಟಿಗಳು ಕೊಟ್ಟ ಮೇಲೆ ಕಂಡಿದೆ. GDPಯಲ್ಲಿ ನಾವು ನಂಬರ್ 2 ಕೊಡ್ತಾ ಬರ್ತಾ ಇದ್ದೀವಿ. GSTಯಲ್ಲಿ ಆಲ್ಮೋಸ್ಟ್ ನಂಬರ್ 2 ಅಲ್ಲಿ ಇದ್ದೀವಿ, ನಂಬರ್ 1ಗೆ ಹೋಗುವಂತ ಈ ರೀತಿ ಆರ್ಥಿಕ ವ್ಯವಸ್ಥೆನೂ ಸುಧಾರಣೆ ಆಗಿದೆ. ಟೀಕೆ ಟಿಪ್ಪಣಿಗಳು ಬರ್ತವೆ, ಅದು ಸಹಜವಾದಂಥ ಒಂದಷ್ಟು ಪ್ರಕ್ರಿಯೆ. ರಾಜಕಾರಣದಲ್ಲಿ ಇದ್ದವರು ನಮ್ಮಂಥವ್ರಿಗೆ ಅದಾಗುತ್ತೆ. ಅಧಿಕಾರಿಗಳಿಗೆ ತಾವು ಇವೆಲ್ಲ ನೋಡಿದ್ದೀರ. ನಮ್ಮ ಉದ್ದೇಶ ಏನಂತಂದ್ರೆ, ಕಟ್ಟಕಡೆಯ ವ್ಯಕ್ತಿ ಯಾರೇ ಇರ್ಬೋದು, ಅವರು ಯಾರೇ ಫಲಾನುಭವಿಗಳು ಯಾರು ಆಗಬೇಕು ಅಂಥವ್ರು ಯಾರು ಉಳಿಬಾರ್ದು. ಅಂದರೆ ಅವ್ರು ಯಾರು ಹೊರತುಪಡಿಸು ಈ ಒಂದು ಸ್ಕೀಮ್ಗಳಿಂದ ಈಚೆ ಇರಕೂಡದು, ಅವರು ತಲುಪಿಸ್ಬೇಕು. ಅದರಲ್ಲೂ ಶಕ್ತಿ ಯೋಜನೆ ನೀವೇನು ಕೊಟ್ಟಿದ್ದೀರಾ, ಅದಾದಮೇಲೆ ಹಲವಾರು ನಾವು ಇಂಪ್ಯಾಕ್ಟ್ ರಿಪೋರ್ಟ್ಸ್ ತರಿಸ್ಕೊಳ್ಳೋಕೆ ಟ್ರೈ ಮಾಡಿದ್ದೀವಿ. ಅದರಲ್ಲಿ ವಾಯು ಮಾಲಿನ್ಯ ಕಮ್ಮಿ ಆಗಿದೆ, ಸಾರಿಗೆ ಸಂಸ್ಥೆ ಆದಾಯದ ಕಡೆ ಹೋಗ್ತಾ ಇದೆ, ಬಸ್ಗಳು ಹೊಸದಾಗಿ ತಗೊತಾ ಇದ್ದೀವಿ. ಮತ್ತೆ ನಮ್ಮ ಏನಂತೀರ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತ ಏನು ಹೇಳ್ತೀರಾ, ಎಷ್ಟೋ ಜನ ಇಷ್ಟು ದಿನ ಓಡಾಡ್ತಿರ್ಲಿಲ್ಲ, ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇಂಪ್ರೂವ್ ಆಗಿದೆ. ನಾನು ತಮ್ಮಲ್ಲಿ ಇದು ಕೇಳ್ಕೊಂತಿರೋದು ಏನಂತಂದ್ರೆ, ನೀವು ಇಂಪ್ಯಾಕ್ಟ್ ರಿಪೋರ್ಟ್ ಮಾಡಿಸಿ ನಿಮ್ಮ ಜಿಲ್ಲೆಯಲ್ಲಿ ಏನಾಗಿದೆ ಅನ್ನೋದನ್ನ DC ಸಾಹೇಬ್ ಸಿ ಅವರಿಗೆ ನಾವು ಇಂಪ್ಯಾಕ್ಟ್ ರಿಪೋರ್ಟ್ ಮಾಡಿ ನಮ್ಮದು ಕಳಿಸ್ಕೊಡ್ಬೇಕಾಗುತ್ತೆ. ಇದರಿಂದ ಏನು ಪರಿಣಾಮ ಬೀರಿದೆ, ಏನು ಪರಿಣಾಮ ಇನ್ನು ಮುಂದೆ ಇಂಪ್ರೂವ್ಮೆಂಟ್ಸ್ ಏನಾಗಬೇಕು, ಅಥವಾ ನಮ್ಮಲ್ಲಿ ನ್ಯೂನತೆಗಳಿದ್ರೆ ಎಲ್ಲಿ ತಿದ್ಕೋಬೇಕು. ಯಾಕಂದ್ರೆ ಇದು ಹೊಸದಾಗಿ ಮಾಡಿರುವಂಥ ಒಂದು ಯೋಜನೆ ಇರೋದ್ರಿಂದ ಎಲ್ಲ ಕರೆಕ್ಟ್ ಆಗಿದೆ ಅಂತ ನಾವು ಹೇಳೋಕ್ಕಾಗಲ್ಲ. ನ್ಯೂನತೆಗಳು ಇರ್ಬೋದು, ಅದನ್ನ ಎಲ್ಲಿ ತಿದ್ಕೋಬೇಕು, ಅದು ನಮ್ಮ ಈ ಸಮಿತಿಗಳೇನಿವೆ ಅವರು ಮತ್ತು ಅಧಿಕಾರಿಗಳ ಜೊತೆ ಸೇರಿ ಕೆಲಸ ಮಾಡಿ ನಮಗೆ ನಮ್ಮನ್ನು ಎಲ್ಲಿ ಬಳಸ್ಕೋಬೇಕು ಬಳಸ್ಕೊಂಡು ನಾವು ತಮ್ಮ ಜೊತೆ ಕೈ ಜೋಡಿಸಿ ಜೊತೆಗೂಡಿ ಇದನ್ನ ಬಗೆಹರಿಸಬೇಕು ಅನ್ನೋ ಒಂದು ಪ್ರಯತ್ನ ಆಗುತ್ತೆ ಅಂತ ನನ್ನ ವಿಶ್ವಾಸ ನನಗಿದೆ. ಯಾಕಂದ್ರೆ ಬೇರೆ ಎಲ್ಲ ಹಲವಾರು ಜಿಲ್ಲೆಗಳಲ್ಲಿ ಆಗಿದೆ. ಇನ್ನು ಜಾಸ್ತಿ ನಾನು ಇದನ್ನ ರಾಜಕಾರಣದ ಭಾಷಣ ಥರ ಮಾಡಕ್ ಹೋಗ್ತೇನೆ. ಇಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, DC ಅವರು, CEO ಅವರು ಮತ್ತೆ ತಾವೆಲ್ಲ ಬಂದಿದ್ದೀರ. ತಾಲೂಕಿಂದ ಇಲ್ಲಿ 5 ಅಸೆಂಬ್ಲಿಗಳು ಬರ್ತವೆ. 5 ಅಸೆಂಬ್ಲಿ ವೈಸ್ ಒಂದ್ಸತಿ ತಿಳ್ಕೊಳ್ಳೋಣ ಏನಾಗಿದೆ ಅಂತ. ಮತ್ತು ಈ ಗ್ಯಾರಂಟಿಗಳದ್ದು ರಿವ್ಯೂ ಅಂತಂದ್ರೆ ನಾವೇನು ಇಲ್ಲಿ ಏನೇ ತಮ್ಮ ಮನಸ್ಸಲ್ಲಿ ಏನೇ ವಿಚಾರಗಳಿದ್ರು ದಯವಿಟ್ಟು ಮುಕ್ತವಾಗಿ ಹೇಳಿ. ಈಗ ಇಲ್ಲಿ ಚರ್ಚೆ ಮಾಡಲಿಲ್ಲ ಅಂದ್ರೆ ಅದು ಮುಂದೆ
ಏನು ಈ ಪಂಚ ಗ್ಯಾರಂಟಿಗಳು ಇದೆ, ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತಾಲೂಕು ತಾಲೂಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರವರ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ KDP ಸಭೆಗಳಲ್ಲಿ ಕೂಡ ಚರ್ಚೆಯನ್ನ ಮಾಡಲಾಗ್ತಾ ಇದೆ ಸರ್. ಅದೇ ರೀತಿ ಪ್ರತಿ ತಿಂಗಳು ಕೂಡ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ಎನ್ ಮಂಜುಳಾ ಮೇಡಮ್ ರವರು ಕೂಡ ಅಂಥದ್ದು, ಶಾಲೆಗಳಿಗೆ ಭೇಟಿ ಕೊಡುವಂಥದ್ದು ಎಲ್ಲದನ್ನು ಮಾಡಿ, ಇವನ್ನು ಗ್ರಾಮಗಳಿಗೆ ಹೋದಂಥ ಸಂದರ್ಭದಲ್ಲಿ ಈ ಪಂಚ ಗ್ಯಾರಂಟಿಗಳು ಯಾವ ರೀತಿ ಇಂಪ್ಲಿಮೆಂಟೇಷನ್ ಆಗ್ತದೆ, chickaballapura ಜಿಲ್ಲೆಗೆ ಬಂದಿರತಕ್ಕಂಥದ್ದು ತುಂಬಾ ಸಂತೋಷ ತಂದಿದೆ ಸರ್. ಏಕೆಂದರೆ ನಾವು ನಾವೇ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾಗ ಕೂಡ ನಮಗೆ ರಾಜ್ಯ ಮಟ್ಟದಿಂದ ಈ ಪಂಚ ಗ್ಯಾರಂಟಿಗಳ ರಾಜ್ಯ ಮಟ್ಟದ ಉಪಾಧ್ಯಕ್ಷರು ಕೂಡ ತಮ್ಮ ಒಂದು ಜಿಲ್ಲೆಗೆ ಬಂದು ನಮ್ಮ ಜಿಲ್ಲೆಯ ಸ್ಥಿತಿಗತಿಗಳ ಬಗ್ಗೆ ನಮ್ಮ ಅಧಿಕಾರಿಗಳಿಂದ ನೇರವಾಗಿ ವಿಷಯಗಳನ್ನು ತಿಳ್ಕೊಂಡು ನಮ್ಮ ಫೀಡ್ಬ್ಯಾಕ್ಗಳು ಏನಾದರೂ ಇದ್ರೆ ಅದನ್ನು ಕೂಡ ತಮ್ಮ ಗಮನಕ್ಕೆ ತಂದ್ರೆ ನಮಗೆ ರಾಜ್ಯ ಮಟ್ಟದಲ್ಲಿ ಕೂಡ ನಮಗೆ ಇನ್ನೂ ಸ್ವಲ್ಪ ಅನುಕೂಲ ಆಗ್ತಕ್ಕಂಥ ದೃಷ್ಟಿಯಿಂದ ಇದು ಒಂದು ಒಳ್ಳೆಯ ಇದು ಸರ್. ತಾವು ಬಂದಿರತಕ್ಕಂಥದ್ದು ವೈಯಕ್ತಿಕವಾಗಿ ಮತ್ತು ಜಿಲ್ಲಾಡಳಿತದ ಪರವಾಗಿ ಮತ್ತೊಮ್ಮೆ ನಾನು ತಮಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಸರ್. ಹಾಗೆಯೇ ನಮ್ಮ ಜಿಲ್ಲೆಯಲ್ಲಿ ಸರ್, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ನಮಗೆ ಇದುವರೆಗೂ ಕೂಡ ಟೋಟಲ್ ಬೆನಿಫಿಷರೀಸು 2,89,875 ಜನ ಇದ್ದಾರೆ ಸರ್. ಇದರಲ್ಲಿ ಸ್ಯಾಂಕ್ಷನ್ ಬೆನಿಫಿಷಿಯರಿ ಇದುವರೆಗೂ ಕೂಡ ನಮಗೆ ಸ್ಯಾಂಕ್ಷನ್ ಆಗಿರೋದು 2,82,077 ಸರ್. ಈ ಡಿಫರೆನ್ಸು ಅಂದ್ರೆ 97.31 ಅಷ್ಟು ನಾವು ಕೊಡ್ತಾ ಇದೀವಿ ಸರ್. ಅಚೀವ್ಮೆಂಟ್ ಆಗಿಬಿಟ್ಟಿದೆ ಸರ್. ಇನ್ನು ಮಧ್ಯದಲ್ಲಿ ಡಿಫರೆನ್ಸು 7,798 ನಂಬರು ಏನಿದೆ ಅಷ್ಟು ಡಿಫರೆನ್ಸ್ ಕಾಣ್ತಾ ಇದೆ ಸರ್. ಇದು ಕಾರಣಗಳು ಬೇರೆ ಬೇರೆ ಸರ್. ಈಗ ಈ ಹೆಣ್ಮಕ್ಳು ಇಲ್ಲಿರ್ತಾರೆ, ನಂತರದಲ್ಲಿ ಅವರು ಬೇರೆ ಊರಿಗೆ ಹೋಗಿ ವಾಸ ಮಾಡುವಂಥದ್ದು ಇರ್ತವೆ. ಆಮೇಲೆ NPC ಅಂತ ಏನು ಕರಿತೀವಿ ಸರ್, ಎಸ್ ಸರ್, ಅದರಲ್ಲೂ ಕೂಡ ಏನಾಗುತ್ತೆ ಅಂದ್ರೆ ಕೆಲವು ಅವರಿಗೆ ಡಾಟಾಸು ಇದಾಗಿರೋದಿಲ್ಲ ಸರ್ ಮೋಸ್ಟ್ಲಿ. ಅದು ನೋಡಿ ಸರ್, 2000 NPCI error ಇರ್ತಕ್ಕಂಥದ್ದೇ 2851 ಇದೆ ಸರ್. ಹಾಗೆ ಅದನ್ನ ಸರಿಪಡಿಸಿರೋದು ನಾವು ಈ ನಂಬರ್ ಇದ್ರೂ ಕೂಡ ನಾವು ಸರಿಪಡಿಸ್ತೀವಿ ಸರ್. ಅದನ್ನ ಸರಿಪಡಿಸಿರೋದು 2277 ಏನು ಬೆನಿಫಿಷಿಯರಿ ಇದೆ, ಅದನ್ನು ಸರಿಪಡಿಸಿದ್ದೀವಿ. ಇನ್ನು ನಮ್ಮ ಹತ್ರ ಕೇವಲ ಉಳಿದಿರೋದು ಸರ್ 574 ಜನ ಮಾತ್ರ ಉಳ್ಕೊಂಡಿದ್ದಾರೆ ಸರ್. ಅದನ್ನು ಕೂಡ ನಾವು ಪ್ರತಿ ತಿಂಗಳು ನಾವಿದು ನಿರಂತರವಾಗಿ ಇಷ್ಟು ನಂಬರ್ ಬಂದೇ ಬರುತ್ತೆ ಸರ್. ಕಾರಣಾಂತರಗಳಿಂದ ಅವರಿಗೆ ಪೇಮೆಂಟ್ ಆಗಿರೋದೇ ಇಲ್ಲ. ಅದಕ್ಕೋಸ್ಕರ ಅವ್ರದ್ದು ಆಧಾರ್ ಕಾರ್ಡ್ ನಂಬರು, ಅಕೌಂಟ್ ನಂಬರ್ಗಳು ಲಿಂಕ್ ಆಗಿದೆಯೋ ಇಲ್ವೋ, ಇದನ್ನೆಲ್ಲ ನೋಡಿಕೊಂಡು ಅದು ಎಲ್ಲದೂ ಕೂಡ ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಸರ್. ಹಾಗಾಗಿ ನಮ್ಮ ಹತ್ರ ಇನ್ನು ಬಾಕಿ 574 ಇದೆ ಸರ್. ಇದರಲ್ಲಿ ಬಾಗೇಪಲ್ಲಿ 157, chickaballapura 162, Chintamani 30, Gauribidanur 90, Gudibande 30, Sidlaghatta 105. ಈ ನಂಬರ್ ಮಾತ್ರ ನಮ್ಮ ಹತ್ರ ಉಳ್ಕೊಂಡಿದೆ ಸರ್. ಅದನ್ನ ಇದಾಗುತ್ತೆ ಸರ್. ಹಾಗಾಗಿ ನಮಗೆ ಎಲ್ಲ ಸೇರಿ.
ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷ ಯಲುವಳ್ಳಿ ಎನ್ ರಮೇಶ್ ಮಾತನಾಡಿ, ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಈ ಯೋಜನೆಗಳಿಗೆ ಪ್ರತಿ ವರ್ಷದ ಬಜೆಟ್ನಲ್ಲಿ 52,000 ಕೋಟಿ ಮೀಸಲಿಟ್ಟಿದ್ದಾರೆ. ಈ ಪಂಚ ಯೋಜನೆಗಳು ಅರ್ಹ ಫಲಾನುಭವಿಗಳಿಗೆ ತಲುಪುವಂತೆ ಮಾಡಿದರೆ ಮಾತ್ರ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಸಾಧ್ಯ ಎಂದರು.
ಪೋಸ್ಟ್ಪೋನ್ ಮಾಡಿ ಅಂದ್ರು, ಅದಾಯ್ತು. ನಿನ್ನೆ ಫಿಕ್ಸ್ ಮಾಡಿದ್ವಿ. ನಿನ್ನೆ ನಂದಿ ಜಾತ್ರೆ ತಮ್ಮೆಲ್ಲರಿಗೂ ಗೊತ್ತಿದೆ, ಎಲ್ಲ ಅಧಿಕಾರಿಗಳು, ಮೀಡಿಯಾವರು ಎಲ್ಲ ಅಲ್ಲೇ ಇದ್ರು. ಹಾಗಾಗಿ ಇವತ್ತು ಉಪಾಧ್ಯಕ್ಷರು ಇಲ್ಲ, ಇವತ್ತು ಮಾಡಿಬಿಡಿ, ಕ್ಯಾಬಿನೆಟ್ ಬರುತ್ತೆ ನೆಕ್ಸ್ಟು, ನಾನು ಬರೋಕ್ಕಾಗಲ್ಲ ಅಂತ ನನ್ನ ಜೊತೆ ಫೋನಲ್ಲಿ ಮಾತಾಡಿದ್ರಿಂದ ಇವತ್ತು ಬಂದಿದ್ದಾರೆ. ಇದು ಸಣ್ಣ ವಿಚಾರ ಅಲ್ಲ. ಏನು ಐದು ಗ್ಯಾರಂಟಿಗಳಿದೆ. ವಿಶೇಷವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಪ್ರತಿ ವರ್ಷದ ಬಜೆಟ್ನಲ್ಲಿ 52,000 ಕೋಟಿ ರೂಪಾಯಿ, 52,000 ಕೋಟಿಯನ್ನ ಈ ಐದು ಯೋಜನೆಗಳಿಗೆ ಮೀಸಲಿಟ್ಟಿದ್ದಾರೆ. ಅದರ ಸದುಪಯೋಗವನ್ನ ಸರಿಯಾದ ಸಮರ್ಪಕವಾಗಿ ನಮ್ಮ ಅಧಿಕಾರಿಗಳು, ವಿಶೇಷವಾಗಿ ಐದು ಏನು ಅಧಿಕಾರಿಗಳಿದ್ದಾರೆ, ಅವರು ಅದನ್ನು ಸಮರ್ಪಕವಾಗಿ ಕಟ್ಟ ಕಡೆ ಮನುಷ್ಯರು ಕೂಡ ತಲುಪುವಂತ ವ್ಯವಸ್ಥೆಯನ್ನ ತಾವು ಮಾಡಬೇಕಾಗಿದೆ. ಆದರೆ ದುರ್ಬಳಕೆ ಆಗಬಾರ್ದು, ಸದ್ಬಳಕೆ ಆಗಬೇಕು. ಯಾರು ನಿಜವಾದ ಫಲಾನುಭವಿಗಳು ಅವ್ರಿಗೆ ಸದ್ಬಳಕೆ ಆಗುವಂಥ ವ್ಯವಸ್ಥೆಯನ್ನ ಮಾಡ್ತೀರಿ, ಮಾಡಬೇಕು. ಈಗಾಗಲೇ ಮಾಡ್ತಾ ಇದ್ದೀರಿ. ಅದರ ಉಸ್ತುವಾರಿಯನ್ನ ನಮ್ಮ ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ಹೆಚ್ಚಿನ ಆಸಕ್ತಿ ವಹಿಸ್ತಿದ್ದಾರೆ. ನಮ್ಮ CEO ಕೂಡ ಹೆಚ್ಚಿನ ಆಸಕ್ತಿ ವಹಿಸ್ತಿದ್ದಾರೆ. ಅದರಲ್ಲಿ ನಿಮ್ಗೇನು ಲೋಪದೋಷ ಕಂಡು ಬಂದರೆ ಅವ್ರ ಹತ್ರ ಸಲಹೆ ತಗೋಬೋದು. ಅವರದ್ದೆಲ್ಲ ಗೊತ್ತಿದೆ, ಒಳ್ಳೆ ಅಧಿಕಾರಿಗಳು ಸಿಕ್ಕಿದ್ದಾರೆ. ತಾವು ಕೂಡ ಅವ್ರ ಜೊತೆ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಏನು ಸದಸ್ಯರಿದ್ದೀರಿ, ಅದು ತಾಲೂಕು ಅಧ್ಯಕ್ಷರಿರ್ಬೋದು, ಜಿಲ್ಲಾ ಕಮಿಟಿ ಸದಸ್ಯರಿರ್ಬೋದು, ಅವರು ಕೂಡ ಇದ್ರ ಬಗ್ಗೆ ಆಯಾ ತಾಲೂಕಲ್ಲಿ ನಿಗಾ ವಹಿಸ್ಬೇಕು. ಏನಾದರೂ ಲೋಪದೋಷ ಬಂದರೆ ನನ್ನ ಗಮನಕ್ಕೆ ತಂದರೆ ಅಥವಾ ಅಧಿಕಾರಿಗಳ ಗಮನಕ್ಕೆ ತಂದರೆ ನಾವು ಅದನ್ನು ಸ್ಟೇಟ್ ಕಮಿಟಿಗೆ ಉಪಾಧ್ಯಕ್ಷರು ಅಧ್ಯಕ್ಷರ ಗಮನಕ್ಕೆ ತಂದು ಸರಿಪಡಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಹೇಳಿ ನಮ್ಮ ಮಾತು.
ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ರಾಜ್ಯ ಉಪಾಧ್ಯಕ್ಷರಾದ ಸೂರಜ್ ಎಂಎನ್ ಹೆಗಡೆರವರು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪಿಸುತ್ತಿದ್ದೇವೆ. ಯೋಜನೆಗಳ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಿದವರ ಬಗ್ಗೆ ನಾವು ಏನೂ ಹೇಳುವುದಿಲ್ಲ. ಟೀಕೆ ಮಾಡುತ್ತಿರುವ ಎಲ್ಲ ಪಕ್ಷಗಳು ಅವರು ಅಧಿಕಾರ ನಡೆಸುತ್ತಿರುವ ರಾಜ್ಯಗಳಲ್ಲಿ ಅವರೂ ಕೂಡ ಈ ಯೋಜನೆಗಳನ್ನು ನೀಡುತ್ತಿದ್ದಾರೆ. ಮಹಾರಾಷ್ಟ್ರ, ಮಧ್ಯಪ್ರದೇಶ, ದೆಹಲಿ, ರಾಜಸ್ಥಾನಗಳಲ್ಲಿ ನಾವು ನೀಡುತ್ತಿರುವ ಯೋಜನೆಗಳನ್ನು ಅವರೂ ನೀಡುತ್ತಿದ್ದಾರೆ. ನಮ್ಮ ಕಡೆ ನೋಡಿ ಮುಂದಿನ ದಿನಗಳಲ್ಲಿ ಉತ್ತರ ಪ್ರದೇಶದಲ್ಲೂ ಈ ಯೋಜನೆಗಳನ್ನು ಜಾರಿಗೆ ತರಲಿದ್ದಾರೆ ಎಂದರು.
ಆದರೆ ಅದೇ ರೀತಿಲಿ ಅನುಷ್ಠಾನ ಆಗ್ತಾ ಇದೆ. ನಮ್ಮ ಗ್ಯಾರಂಟಿಗಳು ಏನು ಪಂಚ ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ವಿ, ನುಡಿದಂತೆ ನಡೆದಿದ್ದೀವಿ. ಆ ಸರ್ಕಾರ ಏನು ಮಾತು ಕೊಟ್ಟಿತ್ತು ಅದೇ ರೀತಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿ ಈ ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಜನಗಳಿಗೆ ತಲುಪಿಸ್ತಾ ಇದೆ. ಈ ಗ್ಯಾರಂಟಿಗಳು 52,000 ಕೋಟಿ ಹತ್ತತ್ರ ಇವಾಗ ನಾವು ಜನಗಳಿಗೆ ಕೊಡ್ತಾ ಇದ್ದೀವಿ. ಟೀಕೆ ಟಿಪ್ಪಣಿಗಳಾಗಿದ್ವು ಇದ್ರ ಬಗ್ಗೆ. ಇದು ಬಿಟ್ಟಿ ಭಾಗ್ಯ ಅಂತ ಹೇಳಿದವರು ಇದ್ದರು, ಬೇರೆ ಬೇರೆ ರೀತಿ ಮಾತಾಡಿದಂಥವ್ರು ಇದ್ದರು. ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಆದರೆ ನಾವು ಮಾಡಿರುವಂಥ ಗ್ಯಾರಂಟಿಗಳು ಇವತ್ತು ಜನಕ್ಕೆ ತಲುಪ್ತಾ ಇದೆ. ಈ ಗ್ಯಾರಂಟಿಗಳನ್ನ ನಮ್ಮ ರಾಜ್ಯ ಅಲ್ಲದೇ ಬೇರೆ ರಾಜ್ಯಗಳನ್ನು ಎಲ್ಲ ಪಕ್ಷದಲ್ಲಿರೋ ಯಾರ್ಯಾರು ಟೀಕೆ ಮಾಡಿದ್ರು ಅವರುಗಳ ರಾಜ್ಯಗಳಲ್ಲೂ, ಮಹಾರಾಷ್ಟ್ರ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ರಾಜಸ್ಥಾನ ಇರ್ಬೋದು, ಡೆಲ್ಲಿ ಇರ್ಬೋದು, ಜಾರ್ಖಂಡ್ ಇರ್ಬೋದು, ಎಲ್ಲ ರಾಜ್ಯಗಳು, ಒರಿಸ್ಸಾ ಈ ಗ್ಯಾರಂಟಿಗಳನ್ನ ತೊಗೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿ ಅಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ನಮ್ಮ ಹತ್ರನೂ ಬಂದು ಚರ್ಚೆ ಮಾಡಿದ್ದಾರೆ. ಇನ್ನು ಸ್ವಲ್ಪ ದಿನದಲ್ಲಿ ನೀವು ಆಶ್ಚರ್ಯನೂ ಆಗ್ಬೋದು, ಉತ್ತರ ಪ್ರದೇಶದಲ್ಲೂ ತೊಗೊಂಡು ಹೋಗ್ತಾರೆ. ಇದರಿಂದ ಈ ಗ್ಯಾರಂಟಿಗಳು ಯಾರು ಹೇಳಿದ್ರು ಅದನ್ನು ಮೀರಿ ಇದು ಬೆಳೆದಿದೆ, ಜನಗಳಿಗೆ ತಲುಪ್ತಾ ಇದೆ.
ಮತ್ತೆ ಯಾಕೆ ಸರ್ ಟೀಕೆ ಮಾಡ್ತಿದ್ದಾರೆ ವಿಪಕ್ಷಗಳು ಅಂತ?
ಟೀಕೆ ವಿಪಕ್ಷಗಳು ಮಾಡಿದ್ರೆ ನೀವು ಅವ್ರನ್ನ ಕೇಳಬೇಕು, ನಮ್ಮನ್ನು ಪ್ರಶ್ನೆ ಮಾಡೋದಲ್ಲ.
ಅಲ್ಲ, ಯಾಕೆ ಮಾಡ್ತಾರೆ ಅಂತ?
ಈಗ 3 ತಿಂಗಳಿಂದ ಬಂದಿಲ್ವಲ್ಲ ಸರ್ ಗೃಹಲಕ್ಷ್ಮಿ? 3 ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ, ಅನ್ನಭಾಗ್ಯ 5 ತಿಂಗಳಿಂದ ಇಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಗೃಹಲಕ್ಷ್ಮಿ
ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿ ಬಂದು ಈಗ ನಾವು ಮಾತಾಡ್ತಿರ್ಬೇಕಾದ್ರೆ ನವೆಂಬರ್ ತಿಂಗಳದಾಗಲೇ ಬಿಡುಗಡೆ ಆಗೋಗಿದೆ. ಅಕ್ಟೋಬರ್ ತಿಂಗಳದು, ಡಿಸೆಂಬರ್ ತಿಂಗಳದು ಇನ್ನು 4 ದಿನದಲ್ಲಿ ಬಿಡುಗಡೆ ಆಗುತ್ತೆ.
ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದ್ರಿ ಸರ್, ನೀವು ನುಡಿದಂತೆ ನಡೆದಿದ್ದೇವೆ ಅಂದ್ರಿ.
ಕೊಡ್ತಾನೆ ಇದ್ದೀವಿ. ಯಾಕಂದರೆ ಅದರಲ್ಲಿ ಏನಾಗಿತ್ತು, ಗೃಹಲಕ್ಷ್ಮಿ ವಿಚಾರದಲ್ಲಿ GST IT ವಿಚಾರಗಳು ಒಂದಷ್ಟಿತ್ತು, ಬ್ಯಾಂಕ್ ವಿಚಾರಗಳು ಒಂದಷ್ಟಿತ್ತು. ಅದನ್ನು ನ್ಯೂನತೆಗಳನ್ನ ಸೆಟ್ ಮಾಡಿ ಈಗಾಗಲೇ ತಾಲೂಕು ವೈಸ್ ಅಂದರೆ ನಾವು ಡಿವಿಷನ್ ಮಾಡಿದ್ದೀವಿ. ಮೊದಲೇನಾಗ್ತಿತ್ತು, ಒಂದೇ ಒಂದು ಖಜಾನೆಯಿಂದ, ಅಂದರೆ ಟ್ರೆಷರಿಯಿಂದ ಹೋಗೋದು, ಅದನ್ನು ಡಿಲಿಮಿಟ್ ಮಾಡಿ ಈಗ ಅದನ್ನು ಡಿವೈಡ್ ಮಾಡಿದ್ದಾರೆ. ಇನ್ನು ಪ್ರೋಸೆಸ್ ಈಸಿ ಮಾಡಿದ್ದಾರೆ. ಅದರಿಂದ ಇನ್ನು ಮುಂದೆ ಬರುವಂಥ ದಿನಗಳಿದು ಕಷ್ಟ, ಅದು ಆ ಸಮಸ್ಯೆ ಬರಲ್ಲ.
ಅನ್ನಭಾಗ್ಯ 5 ತಿಂಗಳಿಂದ ಇಲ್ಲ ಸರ್.
ಅನ್ನಭಾಗ್ಯನೂ ಅಷ್ಟೇ, ನಮ್ಮದು DBT ಏನು ಕೊಡಬೇಕಿತ್ತು ನವೆಂಬರ್ ತನಕ ಕೊಟ್ಟಿದ್ದೀವಿ. ಡಿಸೆಂಬರ್ ಒಂದು ತಿಂಗಳು ಕೊಡಬೇಕಷ್ಟೇ. ಅದು ಬಿಟ್ಟರೆ ಇನ್ನು ನಾವು ಕೊಡಬೇಕಾಗಿರೋದು ಇನ್ನು ಮುಂದೆ ನೆಕ್ಸ್ಟ್ ಜಾನ್ವರಿದು, ಡಿಸೆಂಬರ್ ಜಾನ್ವರಿದು ಕೊಡಬೇಕು. ಅದನ್ನೂ ಇನ್ನೊಂದು ವಾರದಲ್ಲಿ ಮುಗಿಯುತ್ತೆ. ಮತ್ತು ಫೆಬ್ರವರಿಯಿಂದ ನಾವು ಡೈರೆಕ್ಟಾಗಿ ಅಕ್ಕಿನೇ ಕೊಡ್ತೀವಿ.
ಗ್ಯಾರಂಟಿಗಳ ಭರವಸೆ ಕೊಡೋದಕ್ಕೋಸ್ಕರ ರಾಜ್ಯ ಸರ್ಕಾರ SC ST ನಿಗಮ ಇರ್ಬೋದು, ಇನ್ನು ವಾಲ್ಮೀಕಿ
ಫೆಬ್ರವರಿ ಸರ್ ಅಕ್ಕಿ ಡೈರೆಕ್ಟ್. ಸರ್, ಈಗ ಬೇರೆ ಪಕ್ಷ.
ಸಾವಿರ ಕೋಟಿ ಕೊಡ್ತಾ ಇರೋದು ವರ್ಷಕ್ಕೆ. ಡಿಸ್ಟ್ರಿಬ್ಯೂಷನ್ ಆಗೋಗಿದೆ. ನೀವು ಕೇಳ್ತಿರೋದು
STP ಹಣ ಬಳಕೆ ಬಗ್ಗೆ.
ಅದೂ ಅಷ್ಟೇ, ಯಾವುದೂ ನಾವು ಅಲ್ಲಿಂದ ಇಲ್ಲಿಂದ ತೆಗೆದು ಇದು ಮಾಡ್ತಾ ಇಲ್ಲ. ಯಾವುದು 26,000 ಕೋಟಿ ಯಾವುದು ಎಲ್ಲಿಂದ ತಿಳ್ಕೊಳ್ಳಿ.
26,000 ಕೋಟಿ ತಗೊಂಡಿದ್ದೀರಿ ಸರ್. STP ಹಣ ಎಲ್ಲಿಂದ?
ಯಾವ ವಿದ್ಯಾರ್ಥಿಗಳಿಗೆ ಹೋಗ್ಬೇಕಿತ್ತು, ಯಾರು ಯುವ ನಿಧಿ ಅಕೌಂಟ್ಗೆ ಹೋಗ್ಬೇಕಿತ್ತು, ಅದನ್ನ ಯಾವ್ದು ಕೊಡಬೇಕಿತ್ತು, ಅದನ್ನು ಮಾಡೇ ಮಾಡ್ತಾರೆ.
ಇಲ್ಲಿ ಸ್ಕಾಲರ್ಶಿಪ್ ಇಲ್ಲ,
ಸ್ಕಾಲರ್ಶಿಪ್ಪು ಯಾವುದನ್ನು ನಿಲ್ಲಿಸಿಲ್ಲ ಎಲ್ಲ.
ಬಂದೇ ಇಲ್ಲ ಅಂತ ಪ್ರತಿಭಟನೆ ನಡೆದಿದೆ ಸರ್ ಇದೇ chickaballapura ಜಿಲ್ಲೆಯಲ್ಲಿ.
ಹೌದಾ? ಮಾಹಿತಿ ನಿಮ್ಮ ಜಿಲ್ಲೆದು ಇನ್ನೂ ನನಗೆ ಗೊತ್ತಿಲ್ಲ. ಈಗ ನೀವು ಹೇಳ್ತಾ ಇದ್ರೆ ಹಂಗೇನಾದ್ರು ಇದ್ರೆ ಅದನ್ನು ಪರಿಶೀಲನೆ ಮಾಡ್ತೀನಿ.
ಅಲ್ಲ, ಈ ಅನುದಾನ ಅದಕ್ಕೆ ಬಳಕೆ ಮಾಡಿದ್ರಿಂದ ಅವ್ರಿಗೆ ಸ್ಕಾಲರ್ಶಿಪ್ ಬಂದಿಲ್ಲ ಅನ್ನೋದು ಅವ್ರ ಆರೋಪ.
ಆದರೆ ಅದಕ್ಕೂ ಇದಕ್ಕೆ ಸಂಬಂಧನೇ ಇಲ್ಲ
ಅಲ್ಲ, ಘೋಷಣೆ ಆದ ಆರಂಭ.
ಅದಕ್ಕೆ ಎಲಿಜಿಬಲ್ಲು.
ಹಾಂ,
ಅದರಲ್ಲಿ 6,000 ಚಿಲ್ಲರೆ ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಿರೋದು. ಅಪ್ಲಿಕೇಶನ್ ಹಾಕಿರೋದ್ರಲ್ಲಿ ಇವ್ರು ತೊಗೊಂಡಿರೋರು ಇಷ್ಟು ಜನ ಮಾತ್ರ.
ಅದೇ ಉಳಿದವರು ಯಾಕೆ ತಗೊಂಡಿಲ್ಲ ಸರ್? 6,000ರಲ್ಲಿ 3,700 ತಗೊಂಡಿದ್ದೀರಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧಿಕಾರಿ PN Ravindra, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಕಾಶ್ ನಿಟ್ಟಾಲಿ, ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷ ಸುಬ್ಬಾರೆಡ್ಡಿ, ಆದಿರೆಡ್ಡಿ, ರಾಮಕೃಷ್ಣಪ್ಪ, ಜಯರಾಮ್ ಇದ್ದರು.
ಕರ್ನಾಟಕ ಸರ್ಕಾರ ಹಸಿದವರ ಕರುಣ ಧ್ವನಿ ಅನ್ನರಾಮಯ್ಯ, ಹಸಿವು ಮುಕ್ತ ನಾಡಿಗಾಗಿ ಪರಿತಪಿಸಿದೆ ನೀನಯ್ಯ, ಹಸಿವು ಮುಕ್ತ ನಾಡಿಗಾಗಿ ಪರಿತಪಿಸಿದೆ.